ನೋಡಿದ್ರಿ, ಎಷ್ಟು ನಿವೇಶನ ಮಾಡಿದ್ರು?
ಒಟ್ಟು ನೋಡಿ, ಇದು ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಈಗಾಗಲೇ ಕ್ಯಾಬಿನೆಟಲ್ಲಿ ಘೋಷಣೆ ಮಾಡಿದ್ದೀವಿ. ಇಲ್ಲೆಲ್ಲ ಭಾಳ ಜನ ನಾನು ಗ್ರಾಮ ಸಂದರ್ಶನ ಮಾಡಿದಾಗ, ಜನ ನಮ್ಮ ಸರ್ಕಾರ ಮನೆ ಬಾಗಿಲಿಗೆ ಹೋದಾಗ ಅವ್ರ ಸಮಸ್ಯೆ ಕೇಳಿದಾಗ ಸುಮಾರು ಒಂದು ಇಪ್ಪತ್ತೆರಡು ಸಾವಿರ
ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ಸಾವಿರ ರಿಕ್ವೆಸ್ಟ್.
ಇಪ್ಪತ್ತೆರಡು ಸಾವಿರ ಅರ್ಜಿಗಳು ಬಂತು. ಅದರಲ್ಲಿ ಬಹುತೇಕ ಅರ್ಜಿ ಸೈಟ್ಗೆ, ಮನೆಗೆ ಕೇಳಿದ್ದಾರೆ, ಹದಿನೈದು ಸಾವಿರ ಅಷ್ಟು ಕೇಳಿದ್ದಾರೆ.
ಹದಿನೈದು ಸಾವಿರ.
ಈಗಾಗಲೇ ನಾವು ಸರ್ಕಾರದಿಂದ ನೂರ ಇಪ್ಪತ್ತು ಎಕರೆ ಅಷ್ಟು ಗುರುತಿಸಿದ್ವಿ. ಈಗ ಎಲ್ಲ ಕಡೆ ಈಗ ಇಲ್ಲಿ ಇಪ್ಪತ್ತೆರಡು ಎಕರೆ ಇದೆ, ಇನ್ನೊಂದು ಕಡೆ ಹತ್ತು ಎಕರೆ ಇದೆ, ಇನ್ನೆಲ್ಲೋ ಇಲ್ಲ, ಒಟ್ಟು ನೂರ ಇಪ್ಪತ್ತೆರಡು ಕಡೆ ಈಗ ಇಪ್ಪತ್ತೆರಡು ಎಕರೆ ಅಷ್ಟು ಗುರುತಿಸಿದ್ವಿ. ಇನ್ನು ಪಕ್ಕಪಕ್ಕದಲ್ಲಿ ಯಾರಾದ್ರು ಜಮೀನು ಕೊಡೋರಿದ್ರು ಕೂಡ ನಾವು ಪರ್ಚೇಸ್ ಮಾಡ್ತೀವಿ. ಇದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಬೇರೆ ಡೆವಲಪ್ಮೆಂಟ್ಗಳೇ ಒಂದು ನೂರು ಕೋಟಿಯಷ್ಟು ಚನ್ನಪಟ್ಟಣ ತಾಲೂಕಿನಲ್ಲಿ ಈಗಾಗಲೇ ಸಿ ಎಮ್ ಎಲ್ಲ ಕ್ಷೇತ್ರಗಳಿಗೆ ಮೂರು ಕ್ಷೇತ್ರಕ್ಕೂ ನೂರು ನೂರು ಕೋಟಿ ರೂಪಾಯಿ ಈಗೆಲ್ಲ ಮಂಜೂರು ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿದ್ದಾರೆ. ಏನೇನು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು ಅದೆಲ್ಲ ನಾವು ಮಾಡ್ತೀವಿ. ಎಲ್ಲ ಬಡವ್ರಿಗೆಲ್ಲ ಸೈಟನ್ನು ಕೊಡಬೇಕು. ಯಾರು ಸೈಟ್ ಇಲ್ಲ ಅದನ್ನು ಎಲ್ಲ ಕಂಪ್ಲೀಟ್ ನೋಡ್ಕೊಂಡಿದ್ದಾರೆ. ಸುಳ್ಳು ಅರ್ಜಿ ಕೊಟ್ಟಿದ್ದಾರಾ ಏನು ಎತ್ತ ಅಂತೇಳಿ ನಮ್ಮ ಅಧಿಕಾರಿಗಳೆಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಕೊಟ್ಟಿದ್ದಾರೆ. ಈಗೂ ಯಾರು ಕೊಟ್ಟರು ಕೂಡ ನಾವು ತೆಗೆದುಕೊಳ್ತಾ ಇದ್ದೀವಿ. ಎಲ್ಲ ನಾವು ಕೊಟ್ಟಿರುವಂಥ ಅರ್ಜಿಗಳನ್ನ ಯಾರು ಹಾಕಿ ಜಿನೇನಾಗಿದ್ದರೆ ಆ ಬಡವ್ರಿಗೆಲ್ಲ ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಆ ಕೆಲಸ ಈಗ ನಾವೆಲ್ಲ ಪ್ರಾರಂಭ ಮಾಡಿದ್ದೀವಿ.
ಸರ್, ಚನ್ನಪಟ್ಟಣದ ಜನತೆಗೆ ನಿವೇಶನ ಗ್ಯಾರಂಟಿ ಅಂತ ಅನ್ನುವಂಥ ಆಶ್ವಾಸನೆ ಕೊಡ್ತೀರಾ ಸರ್ ತಾವು?
ನೋಡ್ರಿ, ನಾವೇನಾದ್ರು ಮಾತು ಕೊಟ್ಟರೆ ಮಾತು ಉಳಿಸ್ಕೊಳ್ತೀವಿ. ಅರ್ಥ ಆಯ್ತಾ? ಇನ್ನು ಯಾಕೆ ಇಷ್ಟೆಲ್ಲ ಕೆಲಸ ಯಾಕೆ ಮಾಡ್ತಾ ಇದ್ದೀವಿ? ನಾನು ಯಾರನ್ನ ಬಗ್ಗೆನೂ ನಾನು ದೂಷಣೆ ಮಾಡೋಕ್ಕೆ ಹೋಗೋದಿಲ್ಲ, ಅವಶ್ಯಕತೆಯೇ ಇಲ್ಲ. ಈ ಬಡವ್ರಿಗೆ ಸಹಾಯ ಆಗಬೇಕು. ಪಾರ್ಟಿ ಪಕ್ಷ ಎಲ್ಲ ಯಾರು ನಮ್ಮನ್ನು ನಂಬಿ ವಿಶ್ವಾಸ, ಸರ್ಕಾರದ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದು ಜೇನಾಗಿರ್ತಾರೆ. ಬಂದು ನಾವೇ ಪಬ್ಲಿಕ್ಕಲ್ಲಿ ಅನೌನ್ಸ್ಮೆಂಟ್ ಮಾಡಿ ಲಿಸ್ಟು ಅನೌನ್ಸ್ ಮಾಡ್ತೀವಿ. ಯಾರು ನಾಳೆ ಬೆಳಗ್ಗೆ ದೊಡ್ಡ ದೊಡ್ಡ ಮನೆಯವರು ಕೇಳೋದು ಮಾಡೋದು ಇವೆಲ್ಲ ಮಾಡ್ತಾರೆ. ತಮ್ಮದು ಅಬ್ಜೆಕ್ಷನ್ ಇದ್ರು ಕೂಡ ಕೊಡಿ ಅಂತ ಕೇಳ್ತೀನಿ. ನಾನು ಕನಕಪುರದಲ್ಲಿ ನಾನು ನೂರಾರು ಎಕರೆ ಹಂಚಿದ್ದೀನಿ. ಅದೇ ಸಿಸ್ಟಮಲ್ಲಿ ನಾನೇ ವಾರ್ಡ್ ವಾರ್ಡಲ್ಲೂ ಕೂತ್ಕೊಂಡು ನಾನು ಹಂಚಿದ್ದೀನಿ. ಹಾಗೆ ಇಲ್ಲೂ ಕೂಡ ಸರ್ಕಾರ ಅದೇ ರೀತಿ ಕೆಲಸನ ಮಾಡ್ತದೆ. ಒಳ್ಳೆ ಲೇಔಟು ಕೂಡ ಫಾರ್ಮ್ ಮಾಡ್ತೀವಿ. ಒಳ್ಳೆ ರೋಡ್ಗಳು ಬರ್ತದೆ, ಕುಡಿಯೋ ನೀರು ವ್ಯವಸ್ಥೆ ಮಾಡ್ತೀವಿ, ಶಾಲೆಗೊಂದಷ್ಟು ಜಾಗ ಮೀಸಲಿಡ್ತೀವಿ. ಎಲ್ಲ ಕೂಡ ಏನೇನು ಕೆಲವು ಅಂಗನವಾಡಿಗೆ ಮೀಸಲಿಡ್ತೀವಿ. ಒಂದು ದೇವಸ್ಥಾನ ಇತ್ತು, ಒಂದು ದೇವಸ್ಥಾನಕ್ಕೂ ಇಡ್ತೀವಿ. ಆ ಥರ ಎಲ್ಲ ಇಟ್ಟು ಒಂದು ಹೊಸ ಊರೇ ಇದಕ್ಕೊಂದು ನಾಮಕರಣ ಮಾಡಿ, ಇದು ಚನ್ನಪಟ್ಟಣ ಟೌನ್ಗೆ ಒಂದು ಐದಾರು ಕಿಲೋಮೀಟರಲ್ಲೇ ಇದೆ, ನಾಲ್ಕೈದು ಕಿಲೋಮೀಟರಲ್ಲೇ ಇದೆ. ಕೆಲವು ಟೌನ್ ಹೊಂದ್ಕೊಂಡಾಗಿದೆ. ಇನ್ನು ಯಾರು ಜಮೀನು ಕೊಟ್ಟರು ಕೂಡ ಒಳ್ಳೆಯ ಮಾರ್ಕೆಟ್ ಬೆಲೆ ಕೊಟ್ಬಿಟ್ಟು ತೆಗೆದುಕೊಂಡು ಹಂಚಕ್ಕೆ ನಾವು ತಯಾರಿದ್ದೀವಿ. ಆ ದೃಷ್ಟಿಯಿಂದ ನೂರು ಚಿಲ್ಲರೆ ಎಕರೆ ಈಗಾಗಲೇ ಗುರುತಿಸಿದ್ವಿ.
ಸರ್, ಈಗ ಬೈ ಎಲೆಕ್ಷನ್ಗೂ ಮುಂಚೆ ಏನಾದ್ರು ಚಾಲನೆ ಕೊಡುವಂತ ಕೆಲಸ ಏನಾರು ಆಯ್ತಾ?
ಆಯ್ತಲ್ರಿ ಚಾಲನೆ. ಚಾಲನೆ ನೋಡಿ ಎಲ್ಲ ಲೇಔಟ್ ಆಗಿದೆ ಅಲ್ಲಿ.
ಲ್ಯಾಪ್ಟಾಪ್ ಇತ್ತಲ್ಲ.
ರೈಟ್, ಲೇಔಟ್ ಎಲ್ಲ ಪ್ಲಾನು ಎಲ್ಲ ಲೇಔಟ್ ಸ್ಕೆಚ್ಚು
ಸ್ಕೆಚ್ ಸ್ಕೆಚ್
ಸ್ಕೆಚ್ ಆಗಿದೆ.
Layout plan.
ಇದೆಲ್ಲ ಈಗಿತ್ತಲ್ಲ ಪ್ಲಾನು
ಇಲ್ಲಿ ಕಾಪಿ ಇತ್ತಲ್ಲ ಇಲ್ಲಿ ಸರ್, ಗ್ರಾಮೀಣ ಭಾಗಕ್ಕೆ
ಅದೆಲ್ಲ ಬಿಡು. ಕಾಪಿ ಕಾಪಿ
Sketch.
Sir, ಇದು ನಗರ ಪ್ರದೇಶ ಜೊತೆಗೆ ಗ್ರಾಮೀಣ ಭಾಗಕ್ಕೂ ಸೈಟ್ ಹಂಚುವಂತ ಪ್ರಕ್ರಿಯೆ.
ಚನ್ನಪಟ್ಟಣ ಟೌನ್ ಒಂದಲ್ಲ ರೀ, ಎಲ್ಲ ಹಳ್ಳಿಗಳಲ್ಲೂ ಕೂಡ ಅವ್ರವ್ರ ಹಳ್ಳಿಗಳಲ್ಲಿ ಯಾರ್ಯಾರು ಬಡವ್ರು ಬೇಕೋ ಅಲ್ಲಲ್ಲೇ ಸೈಟಿಗೆ ಅಲ್ಲೇ ಗುರ್ಸಿದೀವಿ. ನೂರ ಇಪ್ಪತ್ತೆರಡು ಎಕರೆ ಅಂತ ಅಂದ್ರೆ ಎಲ್ಲ ಕಡೆನೂ ಹಂಚಿದೀವಿ ನೋಡಿ.
ಇದು ಇಲ್ಲಿದೆ ಸರ್.
ಎಲ್ಲ ಲಿಸ್ಟ್ ಇದೆ, ಪ್ರಿಂಟ್ ಪ್ರಿಂಟೆಡ್ ಕಾಪಿ ಇತ್ತಲ್ರಿ ನೋಡಿ. ಯಾರ್ಯಾರು ಅರ್ಜಿ ಕೊಟ್ಟಿದ್ರು ನೋಡಿ, ಲ್ಯಾಂಡ್ ಐಡೆಂಟಿಫೈ.
ಪಂಚಾಯತ್ ಗ್ರಾಮ ವೈಸ್.
ಈಗ ಅವೇರಳ್ಳಿಲಿ, ಸುಳ್ಳೇರಿಲಿ, ನುಣ್ಣೂರು, ಮುದುಗೆರೆ, ಕೊಲ್ಲೂರು, ಶಬನ ಶಿಬನಹಳ್ಳಿ, ತಚ್ಚಗೆರೆ, ಕೋಡಿಪುರ, ಬ್ರಹ್ಮಪುರ, ಸೊ ಬೊಮ್ಮನಹಳ್ಳಿ, ಒಂದಾರ್ಗುಪ್ಪೆ, ದೇವರಹಳ್ಳಿ, ತಿಮ್ಸಂದ್ರ, ಎಂಬಿಹಳ್ಳಿ, ಬೇವೂರು, ದೇವಪಟ್ಟಣ, ಅರಳಾಳ್ಸಂದ್ರ ಎಲ್ಲ ಕಡೆನೂ ಈಗಾಗಲೇ ಜಮೀನುಗಳನ್ನು ಎರಡು ಎಕರೆ, ಐದು ಎಕರೆ, ಕೆಲವು ಕಡೆ ಒಂಬತ್ತು ಎಕರೆನೂ ಕೂಡ ಬ್ರಹ್ಮಣೀಪುರದಲ್ಲಿ ಒಂಬತ್ತು ಎಕರೆ ಗುರುಸಿದ್ವಿ. ಕೋಡಿಪುರದಲ್ಲಿ ನಾಲ್ಕು ಎಕರೆ, ಒಂದು ಕಡೆ ಮೂರು, ಒಂಬತ್ತು ಎಕರೆ ಅಲ್ಲೇ ಇದೆ. ಆ ರೀತಿ ಎಲ್ಲ ಇದೆ. ಕೊಟ್ಲಲ್ಲೂ ಕೂಡ ಈಗ ಸುಮಾರು ಈಗ ಎಷ್ಟು ಇಪ್ಪತ್ತೆರಡು ಎಕರೆನ
ಇದು ಇಪ್ಪತ್ತೆರಡು ಎಕರೆ.
ಇಪ್ಪತ್ತೆರಡು ಎಕರೆ ಎಂಟು ಗುಂಟೆ ಗುರುಸಿದ್ವಿ. ಎಲ್ಲರಿಗೂ ಚಾಲನೆ ಮಾಡ್ತೀವಿ. ಈಗೆಲ್ಲ ಅವ್ರು ಐಡೆಂಟಿಫೈ ಮಾಡ್ತಾ ಇದ್ದಾರೆ, ಯಾರ್ಯಾರಿಗಿಲ್ಲ ಏನು ಅಂತ ಪ್ರತಿಯೊಂದು ಮನೆಗೂ ಸರ್ವೆ ಮಾಡ್ತಾ ಇದ್ದಾರೆ. ಆ ಸರ್ವೆ ಪ್ರಕಾರ ನಾವು
ಸರ್, ಮೈಸೂರಿನಲ್ಲಿ ನಾಳೆ Janandolana sabhe ಇದೆ ಸರ್. ಆ ಸಭೆಯ ಒಂದು ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಫೋಟೋನೇ ಇಲ್ಲ.
ಎಲ್ಲಿ
ಕೇವಲ Siddaramaiah ನವರನ್ನ ಬೆಂಬಲಿಸಿ ಅನ್ನುವಂತ ಪೋಸ್ಟರ್ನ ಬಿಡುಗಡೆ ಮಾಡಿದ್ದಾರೆ ಸರ್, ಅವ್ರ ಫೋಟೋ.
ಅಯ್ಯೋ ನೋಡಿ, ಈ ನಮ್ಮ ಚೀಫ್ ಮಿನಿಸ್ಟರ್ ಆರೋಪ ಮಾಡ್ತಾ ಇರೋದು ನಮ್ಮ ಸರ್ಕಾರದ ಮೇಲೆ. ಅವ್ರು ನಮ್ಮ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ಗುರುತಾಗಿ ಇವತ್ತು ಈ ಸಂದರ್ಭದಲ್ಲಿ ಒಬ್ಬ ಹಿಂದುಳಿದ ವರ್ಗದ ನಾಯಕ ಅದನ್ನು ತೊಂದರೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಏನು ನಾನೇನು ಅದು ಅವಶ್ಯಕತೆ ಇಲ್ಲ ಇಲ್ಲಿ. ನಮ್ಮ ಸರ್ಕಾರ, ಅವ್ರ ಲೀಡ್ರು, ನಾನು ಪಕ್ಷದ ಅಧ್ಯಕ್ಷ, ಏನು ಸಮಸ್ಯೆ ಇಲ್ಲ.
ನಾಳಿನ ಒಂದು ಸಮಾವೇಶ ಸರ್, ಐತಿಹಾಸಿಕ ಸಮಾವೇಶ ಆಗುತ್ತಾ ಅಂತ ಹೇಳಿ ನಾಳಿನ ಸಮಾವೇಶ.
ಹೇಳಿ ನಮ್ಮ ಸಮಾವೇಶಕ್ಕೆ ಅವ್ರು ಉತ್ತರ ಕೊಡಲಿ. ನಮ್ಮ ಸಮಾವೇಶಕ್ಕೆ, ಜನ ಆಂದೋಲನ ಕಾರ್ಯಕ್ರಮಕ್ಕೆ ಅವ್ರಿಗೆ ಉತ್ತರ ಕೊಡಲಿ. ಫಸ್ಟ್ ಅವ್ರು ಉತ್ತರ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಅವ್ರು ಮಾಡಿರೋಂಥ ಅನೇಕ ವಿಚಾರಗಳಿದೆ. ಇವತ್ತು ನೋಡಿ, ನಿನ್ನೆ ಯಾವ್ದೋ ಟಿ ವಿಲಿ, ಪವರ್ ಟಿ ವಿಲೇನೋ ಬಂತಂತೆ, ಅದಕ್ಕೆ ಬಂದು ಹೇಳಬೇಕು, ಮೈನ್ಸ್ ಮಿನಿಸ್ಟರ್ ಮೈನ್ ಹೆಂಗೆ ಕೊಟ್ಟರು ಅಂತ ಒಂದು ವಿಚಾರ ಇದೆ. ಮೈನ್ಸ್ ಮಿನಿಸ್ಟರ್, ಸ್ಟೀಲ್ ಮಿನಿಸ್ಟರ್, ಕಬ್ಬಣದ ಮಿನಿಸ್ಟರ್ ಕೊಟ್ಟರು ಅಂತ ಕೇಳಿ ಇವಕ್ಕೆಲ್ಲ ಉತ್ತರ ಕೊಡಬೇಕಲ್ಲ. ರೈಟೋ ರಾಂಗೋ, ಡಿನೋಟಿಫಿಕೇಶನ್ ಇರ್ಬೋದು, ಇನ್ನೊಂದು ಇರ್ಬೋದು, ಅವ್ರೇನೋ ಹೇಳ್ತಾ ಇರ್ತಾರಲ್ಲ, ನಮ್ಮೇಲೆಲ್ಲ ಆರೋಪ ಮಾಡ್ತಾರೆ. ಅದಕ್ಕೆ ಅವರ ಸ್ವಚ್ಛತೆ ಬಗ್ಗೆ ಅವ್ರು ಹೇಳ್ಕೋಬೇಕು.
ಸರ್, ಇನ್ನೊಂದು ದೂರು ದಾಖಲಾಗಿದೆ ಸರ್ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಿಎಂ ವಿರುದ್ಧ. ಸ್ನೇಹಮಯಿ ಕೃಷ್ಣ ಅಂತ ಕೊಟ್ಟಿದ್ದಾರೆ ಆರ್ಟಿಐ ಕಾರ್ಯಕರ್ತರು ಸರ್.